ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. Seasonal special ಆಗಿರುವಂಥ ಅವರೆಕಾಯಿ ಯೂಸ್ ಮಾಡಿಕೊಂಡು ಇವತ್ತೊಂದು ಸಿಂಪಲ್ ಆಗಿರೋಂಥ ಪಲಾವ್ನ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರೊಂದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಎರಡು ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಚಕ್ಕೆ ಮತ್ತು ಲವಂಗ ಹಾಕ್ಕೋಬೇಕು. ನಾನಿಲ್ಲಿ ಮೂವರ್ಗಾಗೋಷ್ಟು ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ, ಸೊ ಚಿಕ್ಕ ಚಿಕ್ಕದಾಗೆ ಬಳಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಎರಡು ಹಿಡಿಯಷ್ಟು, ಎರಡು ಹಿಡಿಯಷ್ಟು ಹಸಿ ಕಾಯಿ ತುರಿ ಹಾಕಿ ನೀರು ಹಾಕಿ ಪೇಸ್ಟ್ ಫಾರ್ಮ್ಗೆ ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಕುಕ್ಕರ್ ಒಂದರಲ್ಲಿ ಎಣ್ಣೆ ಕಾಯಕ್ಕಿಡಿ, ಸಾಸಿವೆ, ಬಿರಿಯಾನಿ ಎಲೆ ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇದಕ್ಕೆ ಎಳೆದಾಗಿರೋವಂಥ ಅವರೆಕಾಯಿನ ಹಾಕಬೇಕು. ಒಂದು ಕಪ್ನಷ್ಟು ಹಾಕಿದ್ದೀನಿ, ಬೇರೆ ಏನು ತರಕಾರಿ ಬೇಕಾಗಿಲ್ಲ. ಮಿನಿಮಲ್ ಇಂಗ್ರೀಡಿಯೆಂಟ್ಸು, ಏಕೆಂದರೆ ಅವರೆಕಾಳಿಂದು ಫ್ಲೇವರ್ ನಿಮಗೆ ಸಿಗಬೇಕು. ಸೊ ಇದಕ್ಕೆ ಈರುಳ್ಳಿ ಟೊಮೆಟೊ ಬಿಟ್ಟು ಇನ್ನೇನು ಯೂಸ್ ಮಾಡ್ತಾಯಿಲ್ಲ. ಅವರೆಕಾಳು ಎಣ್ಣೆಯಲ್ಲಿ ಎರಡು ನಿಮಿಷ ಫ್ರೈ ಆದಮೇಲೆ ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಹಾಕಿ ಟೊಮೆಟೊ ಸ್ವಲ್ಪ ಮೆತ್ತಗಾಗೋ ತನಕ ಆಯಿಲಲ್ಲಿ ಫ್ರೈ ಮಾಡಬೇಕು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಬೆಂದಿದೆ. ನಾವು ಮಿಕ್ಸಿ ಜಾರಲ್ಲಿ ತಯಾರಿಸ್ಕೊಂಡಂಥ ಪೇಸ್ಟ್ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಪೇಸ್ಟ್ದು ಹಸಿ ವಾಸನೆ ಹೋಗೋ ತನಕ, ಎಣ್ಣೆ ಸೈಡಲ್ಲಿ ಬಿಟ್ಕೊಳ್ಳೋ ತನಕ ಸ್ವಲ್ಪ ಫ್ರೈ ಮಾಡಿ. ಸಿಮ್ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈಗ ನೋಡಿ, ಎಣ್ಣೆ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಹಂತದಲ್ಲಿ ನಿಮಗೆ ಅಕ್ಕಿ ಪ್ರಮಾಣ ನೋಡಿಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಬಿಡಿ. ಕುದಿ ಬರೋಕ್ಕೆ ಸ್ಟಾರ್ಟ್ ಆದಾಗ ತೊಳ್ಕೊಂಡಿರೋ ಅಂಥ ಅಕ್ಕಿನ ಹಾಕ್ಕೊಳ್ಳಿ. ಇಲ್ಲಿ ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡಿದ್ದೀನಿ. ಇದು ಸೌತ್ ಇಂಡಿಯನ್ ಪಲಾವ್ ಆಗಿರೋದ್ರಿಂದ ಸೋ ಸೋನಾ ಮಸೂರಿನೇ ಚೆನ್ನಾಗಿರುತ್ತೆ ಬಾಸ್ಮತಿಗಿಂತೂ. ಸೊ ಇದರಲ್ಲೇ ನೀವು ಟ್ರೈ ಮಾಡಿ. ಅಕ್ಕಿ ಹಾಕಿ ಮಿಕ್ಸ್ ಮಾಡಿ, ಕುಕ್ಕರ್ ಮುಚ್ಚಳ ಮುಚ್ಚಿ ವಿಜಿಲ್ ಹಾಕಿ ಮೂರು ವಿಜಿಲ್ ಕೂಗಿಸಿ, ವಿಜಿಲ್ ಆದಮೇಲೆ ಯಾವ ಥರ ಇದು ಟರ್ನ್ಔಟ್ ಆಗಿದೆ ಅಂತ ನೋಡೋಣ. ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ನಮ್ಮ ಅವರೆಕಾಳಿನ ಪಲಾವ್ ಸವಿಯಲು ಸಿದ್ಧ ಫ್ರೆಂಡ್ಸ್. ನೋಡಿ, ಬಿಸಿ ಬಿಸಿಯಾಗಿದೆ, ಮಿಕ್ಸ್ ಮಾಡ್ತಾ ಇದ್ದೀನಿ, ಅರಳರಳಾಗಿದೆ. ಆ್ಯಂಡ್ ನೀವು ಕುಕ್ಕರ್ ಮುಚ್ಚಳ ತೆಗೆದಿದ ತಕ್ಷಣ ವಾಸನೆ ಘಮ್ ಅಂತ ಹೊಡೆಯುತ್ತೆ. ಮೊಸರು ಬಜ್ಜಿ ಜೊತೆ ಇದು ಸೂಪರ್ ಆಗಿರುತ್ತೆ. ಡೆಫಿನೆಟ್ ಆಗಿ ನೀವು ಇದನ್ನು ಟ್ರೈ ಮಾಡಬೇಕು. Thank you.